ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಜೆ ಆದರೆ ಸಾಕು ಚಹಾ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ? ಸಂಜೆ ಆದರೆ ಸಾಕು ಸ್ಕೂಲಿಂದ ಮಕ್ಕಳು ಬಂದಮೇಲೆ ಅಮ್ಮ ಏನಿದೆ ಅಂತ ಕೇಳ್ತಾರೆ ಅಲ್ವಾ? ಮತ್ತು ಮನೆಯವರು ಕೂಡ ಆಫೀಸಿಂದ ಬಂದಮೇಲೆ ಚಹಾ ಜೊತೆ ಏನಾದರೂ ಕೊಡೆ ಅಂತಲೂ ಕೇಳ್ತಾರೆ ಅಲ್ವಾ? ಸೊ ಅದಕ್ಕೆ ನಾನು ಒಂದು ಯುನೀಕ್ ಆಗಿರುವಂತಹ ಕ್ರಿಸ್ಪಿ ಆಗಿರುವಂತಹ ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ದೀನಿ. ಅದು ಏನು ಸ್ನ್ಯಾಕ್ಸು, ಯಾವ ಸ್ನ್ಯಾಕ್ಸು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ನಾನು ಇವತ್ತು ಮಾಡ್ತಾ ಇರೋದು ಪುದೀನ ಸ್ನ್ಯಾಕ್ಸ್ ಅಂಥೇಳಿ. ಪುದೀನ ಸ್ನ್ಯಾಕ್ಸನ್ನು ಹೇಗೆ ಮಾಡಬೇಕು ಮತ್ತು ಏನು ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಪುದೀನ ನಾನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ. ಬಿಳಿ ಎಳ್ಳು ಮತ್ತು ಮೆಣಸಿನ್ಕಾಯಿ ಮತ್ತು ಅಲ್ಲ. ಈ ಕಡೆ ಜೀರಿಗೆ ಪೌಡರ್, ಅಜ್ವಾಯಿನ್, ಗರಂ ಮಸಾಲ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣ. ಆಮೇಲೆ ಒಂದು ಬಟ್ಲ ಎಣ್ಣೆ ತೊಗೊಂಡಿದ್ದೀನಿ ಕರೀಲಿಕ್ಕೆ, ಅಂದರೆ ಫ್ರೈ ಮಾಡಲಿಕ್ಕೆ, ಮತ್ತು ಮೈದಾ ಹಿಟ್ಟು. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಮೆಣಸಿನ್ಕಾಯಿ ಇದನ್ನೆಲ್ಲನೂ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು ರೀ. ಓಕೆ, ತುಂಬ ಚೆನ್ನಾಗಿ ಮನೇಲೇ ಮಾಡ್ಕೊಳ್ಬೋದು ಈಸಿಯಾಗಿ.
ಕ್ರಿಸ್ಪಿಯಾಗಿ ಪುದೀನ ಸ್ನ್ಯಾಕ್ಸ್.
ಓಕೆ, ಇವಾಗ ಪೌಡ್ರ್ ಇದು ಇಷ್ಟು ಪೇಸ್ಟ್ ಆಯ್ತಲ್ವ ಇದು. ಇನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಒಂದು ಬಟ್ಲು ಮೈದಾ ಹಿಟ್ಟು ತೊಗೊಂಡಿರ್ತೀನಲ್ಲ, ಮೈದಾ ಹಿಟ್ಟನ್ನು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದೇನು ಗರಂ ಮಸಾಲ, ಅಜ್ವಾಯಿನ್, ಉಪ್ಪು, ಅರಿಶಿನ ಇದನ್ನೆಲ್ಲನೂ ನಾವು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬಿಳಿ ಎಳ್ಳು ತೊಗೊಂಡು ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಪುದೀನ ಮೆಣಸಿನ್ಕಾಯಿ ಪೇಸ್ಟು, ಪುದೀನ ಮತ್ತು ಸ್ವಲ್ಪ ಜಾಸ್ತಿನೇ ತೊಗೊಳ್ರಿ, ಅಂದರೆ ಪುದೀನ ಫ್ಲೇವರ್ ಬರಬೇಕು, ಅದಕ್ಕೆ ಪುದೀನ ತೊಗೊಳ್ಳಿ. ಆಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೇ ಫ್ರೈ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ನಾವು ನಿಂಬೆ ರಸನ ಹಿಂಡ್ಕೊಳ್ಳೋಣ ಮೇಲೆ. ಓಕೆ, ಈ ಥರ ನಿಂಬೆ ರಸನ ಹಿಂಡ್ಕೊಂಡು ಆದಮೇಲೆ ನಾವು ಈ ಥರ ಚಪಾತಿ ಹಿಟ್ಟು ನಾದ್ತೀವಲ್ಲ, ಅದೇ ಥರನ ಸ್ವಲ್ಪ ನಾದ್ಕೊಂಡು ಒಂದು 5 ನಿಮಿಷ ಸ್ವಲ್ಪ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು 5 ನಿಮಿಷ ಮುಚ್ಚಿಟ್ಬಿಡಿ. ಈ ಕಡೆ ಎಣ್ಣೆ ಕಾಯಲಿಕ್ಕಿಡೋಣ. ಎಣ್ಣೆ ಕಾಯೋವರೆಗೂ ನಾವು ಹಿಟ್ಟನ್ನು ಹದವಾಗಿ ಮಾಡ್ಕೊಳ್ಳೋಣ. ಓಕೆ, ಇವಾಗ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಮೃದು ಆಗಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಸ್ವಲ್ಪ ಹಿಟ್ಟನ್ನು ಮಾಡ್ಕೊಳ್ಳೋಣ, ಹದವಾಗಿ ಮಾಡ್ಕೊಳ್ಳೋಣ. ಓಕೆ, ಇವಾಗ ನೋಡಿ ಈ ಥರ ಆಯಿತು ಅಲ್ವಾ? ಇವಾಗ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಓಕೆ, ಉಂಡೆಗಳನ್ನು ಮಾಡಿಕೊಂಡು ಈ ಥರ ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು ಮಣೆ ಮೇಲೆ ನಾವು ಇದನ್ನು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳವಾಗಿ ನಾವು ಅದನ್ನು ಲಟ್ಟಿಸ್ಕೊಳ್ಳೋಣ.
ನೋಡಿ, ಈ ಥರ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡದು ಮಾಡ್ಕೊಳ್ಳಿ. ಓಕೆ, ಆಮೇಲೆ ಈ ಥರ ಚಕ್ರ ಇರುತ್ತಲ್ಲ, ಶಂಕರಪಾಳೆ ಮಾಡೋ ಥರ ಮಾಡ್ತೀವಲ್ಲ, ಅದೇ ಥರನೇ ಇದನ್ನು ಕೂಡ ಮಾಡಬೇಕು. ಶಂಕರಪಾಳೆ ಈ ಥರ ಚಕ್ರ ಚಮಚ ಇಲ್ಲ ಅಂತಂದರೆ ಚಾಕುವಿನಿಂದನೂ ನೀವು ಸಹಾಯ ಪಡ್ಕೊಳ್ಬೋದು, ಚಾಕುವಿನಿಂದ. ಓಕೆ, ನಾನು ಇದನ್ನು ತಗೊಂಡಿದ್ದೀನಿ. ಇವಾಗ ಈ ಥರ ನೀಟಾಗಿ ಕೊರ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಮಾಡಿಬಿಟ್ಟು ಇದನ್ನೇನಿಲ್ಲ, ಒಂದೊಂದಾಗಿ ಬಿಡಿಸ್ಕೊಂಡು ಹಾಕ್ಕೊಂಡ್ರು ಬರುತ್ತೆ, ಇಲ್ಲ ಒಮ್ಮೆ ಈ ಥರ ಹಾಕ್ಕೊಂಡ್ರು ಅದು ಎಣ್ಣೆಲೇ ಬಿಟ್ಕೊಳ್ಳುತ್ತೆ. ಓಕೆ, ಇವಾಗ ಎಣ್ಣೆ ಕಾದಿದೆ, ನಾನು ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಈ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಕರುಮ್ ಕುರುಮ್ ಚಹಾ ಜೊತೆ ತುಂಬ ಚೆನ್ನಾಗಿ ಸಿಗುತ್ತೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಾಗುತ್ತೆ ರೀ. ನೀವು ಮನೇಲಿ ಒಂದು ಸತಿ ಮಾಡ್ಕೊಂಡು ತಿನ್ನಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ಇನ್ನೊಂದು, ನಿಮಗೆ ಯಾವ ಯಾವ ಥರದ್ದು ತಿಂಡಿ ಯಾವ ಥರದ ಬ್ರೇಕ್ಫಾಸ್ಟು ಮತ್ತು ಊಟ ಅಥವಾ ನಿಮ್ಗೆ ಯಾವ ಥರದ್ದು ರೆಸಿಪಿ ಬೇಕು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಥರದ ರೆಸಿಪಿನ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.